ಇರ್ತಕ್ಕಂಥ ಎಲ್ಲ ಹುಡುಗರನ್ನ ಹುರಿದುಂಬಿಸಿ ಈಗ ಸೀಸನ್ 4.
ತಿನ್ ತಗೋರ.
ಬಹುತೇಕ ಕಳೆದ 4 ಸೀಸನ್ ಅನ್ನ ನಿರಂತರವಾಗಿ, ಬಹುತೇಕ ಈ ಬಾರಿ ಬಹಳ ತಡ ಆಯಿತು, 9:30 ಆಯಿತು. ನಾವು 6:30 7 ಗಂಟೆಗೆ ಪ್ರಾರಂಭ ಮಾಡ್ತಿದ್ವಿ. ಆದರೆ ಅನಿವಾರ್ಯವಾಗಿ ಇವತ್ತು ಬೇರೆ ಒಂದು ಕಾರ್ಯಕ್ರಮ ಇರೋ ಕಾರಣ ಇವತ್ತು ನಾನು ತಡವಾಗಿ ಬರೋದಕ್ಕೆ ಕಾರಣ ಆಯಿತು. ಬಹುತೇಕ ತಾವೆಲ್ಲ ಇಷ್ಟೊತ್ತು ಕೂಡ ತಮ್ಮ ಹುರುಪು ಹುಮ್ಮಸ್ಸನ್ನು ಅದೇ ರೀತಿ ಸುಮಾರು 3 ತಾಸುಗಳ ಒಂದು ಸಮಯವನ್ನು ಕಾಯ್ದು ಇವತ್ತು ಈ ಪಂದ್ಯಾವಳಿಯನ್ನು ಅತ್ಯಂತ ಒಂದು ಸಂತೋಷದಿಂದ ತಾವೆಲ್ಲ ಕ್ರೀಡಾಪಟುಗಳು, ಓಣಿಯ ನಮ್ಮ ಯುವಕರು, ಎಲ್ಲ ಹಿರಿಯರನ್ನ ಕೂಡ ಇಲ್ಲಿ ಉಪಸ್ಥಿತಿ ಇಟ್ಕೊಂಡು ತಾವು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಿದ್ರಿ. ನಾನು ಮೊಟ್ಟ ಮೊದಲೇದ್ದು ನಮ್ಮ ಧರ್ಮಗೌಡರ ಪೇಟೆಯ ಎಲ್ಲ ಯುವಕರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯುವಕರು ಸುಮ್ಮನೆ ಕೂಡಬಾರದು. ಭಾರತ ದೇಶದ ಯುವ ಶಕ್ತಿ ಏನಿದೆ ಅನ್ನೋದು ಒಂದು ದೊಡ್ಡ ಶಕ್ತಿ. ಯುವಕರ ಶಕ್ತಿಯನ್ನ ಮೊಟಕುಗೊಳಿಸಬಾರ್ದು, ಯುವಕರ ಶಕ್ತಿಯನ್ನ ಪ್ರೋತ್ಸಾಹಿಸಬೇಕು. ಯಾಕಂದ್ರೆ ನಮ್ಮ ಭಾರತ ದೇಶ ಅಂದ್ರೆ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಕಟ್ಟಲಾದಂತ ಒಂದು ದೇಶ. ಈ ದೇಶದಲ್ಲಿ ನಾನು ಇವತ್ತು ನಿಜವಾಗ್ಲೂ ಇದನ್ನೇನು ಹೊಗಳೋದಕ್ಕಾಗಿ ಅಥವಾ ರಾಜಕಾರಣಕ್ಕಾಗಿ ನಾನು ಮಾತಾಡೋದಿಲ್ಲ. ಧರ್ಮಗೌಡ ಪೇಟೆಯಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ್ಕೊಂಡು ಇವತ್ತು ಧರ್ಮಗೌಡರ ಒಂದು ಪೇಟೆಯ ಪ್ರೀಮಿಯರ್ ಲೀಗ್ 4ನೇ ಸೀಸನ್ ಆಡಿಸ್ತಾ ಇದ್ದೀರಿ. ನಿಮಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಮಿನಿ ಬೌಂಡ್ರಿ ಓಣಿಯಲ್ಲೇ ಎಲ್ಲರೂ ನೋಡ್ಲಿ ಅಂತ ನಿಮ್ಮ ಅಪೇಕ್ಷೆ. ಓಣಿ ಜನ ನಮ್ಮ ತಾಯಿ ತಂದೆಗಳು ನೋಡಿದ್ರೆ ಸಂತೋಷ ಪಡ್ತಾರೆ ನಮ್ಮ ಮಕ್ಕಳು ಆಡೋದನ್ನ ಅನ್ನೋದಕ್ಕೆ ನೀವು ಓಣಿಯಲ್ಲೇ, ಅದು ಧರ್ಮಗೌಡರ ಒಂದು ಪವಿತ್ರವಾದ ಪೇಟೆ. ಯಾಕಂದ್ರೆ ಧರ್ಮಗೌಡರಂತ ಹೆಸರು ಉಳ್ಳಂಥವ್ರು ನಮ್ಮ ಈ ಪೇಟೆಯನ್ನ ಕಟ್ಟಿ ಅವರ ಹೆಸರನ್ನ ಇವತ್ತು ನಾಮಕರಣ ಮಾಡಿದರೆ ಅವರ ಹೆಸರಲ್ಲಿ ಈ ಒಂದು ಪ್ರೀಮಿಯರ್ ಲೀಗ್ ನಡೀತಾ ಇರೋದು ಬಹಳ ಸಂತೋಷ. ಇದೇ ರೀತಿ ತಾವು ಪ್ರತಿ ವರ್ಷ, ನಾನು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀನಿ, ನಾನು ಉಸಿರಿರೋವರೆಗೂ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಪ್ರೀಮಿಯರ್ ನಾನು ಎಷ್ಟೇ ದೊಡ್ಡವನಾಗಲಿ, ಆದ್ರೆ ನೀವು ನನಗೆ ಮೊದಲು. ಯಾಕಂದ್ರೆ ನಮಗೆ ಯಾರು ಗೌರವಿಸ್ತಾರೋ ನಾವು ಅವ್ರಿಗೆ ಗೌರವಿಸ್ಬೇಕು ಅನ್ನೋದನ್ನು ನಾವು ಕಲ್ತಿರಬೇಕಾಗಿತ್ತ ಮೊದಲೇ. ಇದು ಭಾರತೀಯ ಪ್ರಜೆಗಳ ಒಂದು ತತ್ವ ಸಿದ್ಧಾಂತ. ಅದಕ್ಕೆ ತಾವೆಲ್ಲ ಒಳ್ಳೆಯ ಯುವಕರು ಬೆಳೆಯುವಂತವರಾಗಿ ದೇಶವನ್ನು ಮುನ್ನಡೆಸುವಂತಹ ಪ್ರಜೆಗಳಾಗಿ ಹೊರಹೊಮ್ಮರಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು 4-5 ಸೀಸನ್ ಯಶಸ್ವಿಯಾಗಿ ನಡೀಲಿ. ತಾವು ಅನ್ಕೊಂಡಂತೆ ಈ ಕ್ರೀಡಾಪಟು ಒಂದು ಕ್ರೀಡಾ ಮನೋಭಾವನೆ ಇಟ್ಕೊಂಡು, ಕ್ರೀಡಾಪಟುಗಳ ಹತ್ರ ಕ್ರೀಡಾ ಮನೋಭಾವನೆ ಬೇಕು. ಯಾಕಂದ್ರೆ ಕ್ರೀಡಾ ಮನೋಭಾವನೆ ಇಲ್ಲಾಂದ್ರೆ ನಾವು ಯಾವ ಆಟವನ್ನು ಆಡೋಕ್ಕಾಗೋದಿಲ್ಲ. ಅದಕ್ಕೆ ಆ ಕ್ರೀಡಾ ಮನೋಭಾವನೆ ಇಟ್ಕೊಂಡು ಇದನ್ನು ಯಶಸ್ವಿಯಾಗಿ ತಾವು ನಡೆಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ನನಗೂ ಕೂಡ ಇಲ್ಲಿ ಉದ್ಘಾಟನೆಯನ್ನು ಮಾಡೋದಕ್ಕೆ ಬರಮಾಡಿಕೊಂಡು ಸತ್ಕಾರವನ್ನು ಮಾಡಿ ತಾವೆಲ್ಲರೂ ಗೌರವಿಸಿದ್ದಕ್ಕೆ ಮತ್ತೊಮ್ಮೆ ನಮ್ಮ ಧರ್ಮಗೌಡ ಪೇಟೆಯ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಮತ್ತು ವಿಶೇಷವಾಗಿ ನಮ್ಮ ಕ್ರೀಡಾಪಟುಗಳಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.